ಕೊರೊನಾ ಆರ್ಭಟದ ಬೆನ್ನಲ್ಲೇ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ನೇತೃತ್ವದಲ್ಲಿ ಸಭೆ. 5 ಗಂಟೆಗೆ ಸಿಎಂ ಸರ್ಕಾರಿ ನಿವಾಸದಲ್ಲಿ ಮೀಟಿಂಗ್ ಶುರುವಾಗುತ್ತೆ. ಆರೋಗ್ಯ ಸಚಿವರು, ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಈ ಮೀಟಿಂಗ್ಗೆ ಆಹ್ವಾನ ನೀಡಲಾಗಿದೆ. ಶಾಲೆಯ ಪುನರಾರಂಭಕ್ಕೂ ಮುನ್ನ ಕೋವಿಡ್ ಮೀಟಿಂಗ್ ಇದು. ಹಾಗಾದರೆ ರಾಜ್ಯದಲ್ಲಿ ಮತ್ತೆ ಜಾರಿಯಾಗುತ್ತಾ ಕಠಿಣ ರೂಲ್ಸ್ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವಿಸಿದೆ. ಈಗಾಗಲೇ ಆಂಧ್ರದಲ್ಲಿ ಮಾಸ್ಕ್ ಕಡ್ಡಾಯಗೊಳಿಸಲಾಗಿದೆ. ಕರ್ನಾಟಕದಲ್ಲೂ ಮಾಸ್ಕ್ ಕಡ್ಡಾಯ ಆದೇಶ ಆಗುತ್ತಾ? ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಳಲಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಮರ್ತೇಶ, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಆರೋಗ್ಯ ಇಲಾಖೆ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿರುವಂಥದ್ದು, ಇನ್ನೊಂದು ಕಡೆ ಸರ್ಕಾರವೂ ಕೂಡ ಅಲರ್ಟ್ ಆಗಿದೆ, ಸಿಎಂ ನೇತೃತ್ವದಲ್ಲಿ ಮೀಟಿಂಗ್ ಇದೆ. ಸೊ ಯಾರೆಲ್ಲ ಈ ಮೀಟಿಂಗ್ನಲ್ಲಿ ಇರ್ತಾರೆ, ಮಾಹಿತಿ ಕೊಡೋದಾದ್ರೆ?
ಮೇಡಮ್, ಮುಖ್ಯಮಂತ್ರಿಗಳು ಸಂಜೆ 5 ಗಂಟೆಗೆ ಸಭೆ ಕರೆದಿದ್ದಾರೆ. ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆರೋಗ್ಯ ಸಚಿವರು ಜೊತೆಗೆ ತಾಂತ್ರಿಕ ಸಲಹಾ ಸಮಿತಿಯ ಸದಸ್ಯರು ಕೂಡ ಈ ಸಭೆಯಲ್ಲಿ ಭಾಗಿಯಾಗೋರಿದ್ದಾರೆ. ಪ್ರಮುಖವಾಗಿ ಈ ಸಭೆಯ ಬಳಿಕ ಏನು ತೀರ್ಮಾನವನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಆದ್ರೆ ತಾಂತ್ರಿಕ ಸಲಹಾ ಸಮಿತಿ ಈಗ ಸರ್ಕಾರಕ್ಕೆ ನೀಡಿರ್ತಕ್ಕಂತಹ ಸಲಹೆಯನ್ನ ಗಮನಿಸಿದಾಗ ಟೆಸ್ಟಿಂಗ್ ಅನ್ನು ಹೆಚ್ಚಳ ಮಾಡಬೇಕು, ಕೋವಿಡ್ ಬಿಹೇವಿಯರ್ ಅನ್ನ ಫಾಲೋ ಮಾಡ್ಬೇಕಂದ್ರೆ ಅಂತರವನ್ನು ಕಾಪಾಡ್ಕೊಳ್ಳೋದಿರ್ಬೋದು, ಕೈಗಳನ್ನ ಶುಚಿಯಾಗಿ ಇಟ್ಕೊಳ್ಳಿ ಅನ್ನುವುದು, ಮಾಸ್ಕ್ ಹಾಕಿಕೊಳ್ಳಿ ಅಂತೇಳಿ ಮನವಿ ಮಾಡುವಂಥದ್ದು ಇರ್ಬೋದು. ಇದನ್ನ ಸರ್ಕಾರ ಇನ್ನಷ್ಟು ಜಾಗೃತಗೊಳಿಸುವಂತ ಕೆಲಸವನ್ನ ಸದ್ಯಕ್ಕೆ ಆರಂಭಿಕವಾಗಿ ಮಾಡ್ತಾರೆ. ಒಂದು ವೇಳೆ ಕೋವಿಡ್ ಸಂಖ್ಯೆ ತೀವ್ರವಾಗಿ ಜಾಸ್ತಿ ಆಗ್ತಾ ಹೋದಾಗ ಅನಿವಾರ್ಯವಾಗಿ ಈ ಏನು ಮನವಿ ಅನ್ನೋದು ಏನಿತ್ತು ಅದು ಆದೇಶವಾಗಿ ಮಾರ್ಪಾಡಾಗುತ್ತೆ. ಯಾಕಂದ್ರೆ ಕಡ್ಡಾಯವಾಗಿ ಮಾಸ್ಕ್ ಹಾಕ್ಲೇಬೇಕು ಅನ್ನುವಂತ ಆದೇಶಗಳು ಕೂಡ ಬರಬಹುದು. ಸೊ ಆಂಧ್ರದಲ್ಲಿ ಆಗಿರ್ತಕ್ಕಂಥದ್ದು ಅದೇ, ಕೋವಿಡ್ ಹೆಚ್ಚಳ ಆಗ್ತಾ ಇದೆ ಅನ್ನುವ ಕಾರಣಕ್ಕಾಗಿ ಮಾಸ್ಕ್ ಅನ್ನ ಕಡ್ಡಾಯಗೊಳಿಸಿ ಆದೇಶ ಮಾಡಲಾಗಿದೆ. ಆದ್ರೆ ರಾಜ್ಯದಲ್ಲಿ ಅಂತಹ ಪರಿಸ್ಥಿತಿ ಇಲ್ಲ ಮತ್ತು ಈಗ ಇರುವಂತಹ ಸಕ್ರಿಯ ಪ್ರಕರಣಗಳಲ್ಲೂ ಕೂಡ ಯಾವುದೇ ಹಾಸ್ಪಿಟಲೈಸೇಷನ್ ಅಂದ್ರೆ ಆಸ್ಪತ್ರೆಗೆ ದಾಖಲಾಗುವಂತಹ ಪ್ರಮಾಣಗಳು ಕೂಡ ಅಂಥದ್ದೇನು ದೊಡ್ಡ ಪ್ರಮಾಣದಲ್ಲಿ ಇಲ್ಲ. ಹೀಗಾಗಿ ಸರ್ಕಾರ ಒಂದು ಮನವಿಯನ್ನ ಮಾಡಿಕೊಳ್ಳುತ್ತೆ, ಕೋವಿಡ್ ಅಪ್ರೋಪ್ರಿಯೇಟ್ ಬಿಹೇವಿಯರ್ ಅಂದ್ರೆ ಅಂತರವನ್ನ ಕಾಪಾಡ್ಕೊಳ್ಳಿ, ಕೈಯನ್ನು ಶುಚಿಯಾಗಿಟ್ಕೊಳ್ಳಿ, ಮಾಸ್ಕ್ ಅನ್ನ ನೀವೇ ಧರಿಸಿ, ಅದನ್ನ ಆದೇಶದ ಆಗುವ ತನಕ ಕೂಡ ಹೋಗಬೇಡಿ, ಈ ತರದ ಒಂದಷ್ಟು ಸಲಹೆಗಳನ್ನ ಕೊಡಬಹುದು.
Yes
ಇದರ ಹೊರತಾಗಿ ಟೆಸ್ಟಿಂಗ್ ಅನ್ನ ಜಾಸ್ತಿ ಮಾಡುವಂಥದ್ದು ಇರ್ಬೋದು, ಟೆಸ್ಟಿಂಗ್ ಕಿಟ್ಗಳನ್ನ ಖರೀದಿ ಮಾಡಿ ಎಲ್ಲ ಆಸ್ಪತ್ರೆಗಳಿಗೆ ಲಭ್ಯ ಇರುವಂತೆ ನೋಡ್ಕೊಳ್ಳೋದು. ಸೊ ಈ ಎಲ್ಲ ಕ್ರಮಗಳನ್ನ ಈಗಾಗಲೇ ಆರೋಗ್ಯ ಇಲಾಖೆ ತೆಗೆದುಕೊಂಡಿದೆ. ಇದನ್ನ ಯಶಸ್ವಿಯಾಗಿ ಮುಂದುವರಿಸುವಂತ ನಿಟ್ಟಿನಲ್ಲಿ ಇವತ್ತಿನ ಸಭೆಯಲ್ಲಿ ಸೂಚನೆಗಳನ್ನ ಕೊಡಲಾಗುತ್ತೆ. ಇದಕ್ಕೂ ಮೀರಿ ಏನಾದ್ರೂ ಕ್ರಮಗಳ ಅಗತ್ಯತೆ ಇದೆಯಾ ಇಲ್ವಾ ಅನ್ನೋದನ್ನ ಕುಲಂಕುಷವಾಗಿ ಮುಖ್ಯಮಂತ್ರಿಗಳು ಕೂಡ ಪರಿಶೀಲನೆ ನಡೆಸ್ತಾರೆ. ಆದ್ರೆ ತಾಂತ್ರಿಕ ಸಲಹಾ ಸಮಿತಿ ಈ ತನಕ ನೀಡಿರ್ತಕ್ಕಂಥ ಸಲಹೆಗಳನ್ನ ಗಮನಿಸಿದಾಗ ಅಂತ ಯಾವುದೇ ಕಠಿಣ ನಿರ್ಬಂಧಗಳಾಗ್ಲಿ ಅಥವಾ ತಮ್ಮ ಕಡ್ಡಾಯ ಆದೇಶಗಳನ್ನು ಮಾಡುವಂತ ಪರಿಸ್ಥಿತಿ ಇಲ್ಲ ಅನ್ನೋದು ತಾಂತ್ರಿಕ ಸಲಹಾ ಸಮಿತಿಯ ಅಭಿಪ್ರಾಯ ಆಗಿದೆ ವೀಣಾ.
yes okay,
ಹಾಗಾಗಿ ಸಭೆಯ ಬಳಿಕ ಸಿಎಂ ಯಾವ ನಿರ್ದೇಶನ ಕೊಡ್ತಾರೆ ಅನ್ನೋದು ಸದ್ಯಕ್ಕಿರುವಂತ ಕುತೂಹಲ Veena.
yes, thank you Marutesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.